ನಮಸ್ತೆ ವೀಕ್ಷಕರೇ, ನಾನು Singi Satish, News twenty three Karnataka Digital. ಈಗಾಗಲೇ ಗೋಣಿಕೊಪ್ಪಲ್ನ ಅರವತ್ತೊಕ್ಲು ಗ್ರಾಮದಲ್ಲಿ ಇರುವಂತಹ ಸರ್ವದೈವತ ಆ, ಶಾಲಾ ಮಕ್ಕಳಿಗೆ ಆ, ಆರನೇ ಕ್ಲಾಸ್ ಮತ್ತು ಏಳನೇ ತರಗತಿಯಲ್ಲಿ ಓದ್ತಿರುವಂತಹ ವಿದ್ಯಾರ್ಥಿಗಳನ್ನ ಇವತ್ತು ಆ, ಏನು ಗದ್ದೆಯಲ್ಲಿ ಈ ನಾಟಿ ಈ ಪೈರು ಯಾವ ರೀತಿ ನಡುವುದು ಅದರ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂತಹ ಒಂದು ಕಾರ್ಯಕ್ರಮ ಆ, ಸರ್ವೋದಯಿತ ಆ, ಶಾಲಾ ವಿದ್ಯಾರ್ಥಿಗಳಿಗೆ ಆ ಸಂಸ್ಥೆಯವರು ನಡೆಸಿದ್ದಾರೆ. ಭಾರಿ ವಿಭಿನ್ನವಾಗಿ ಈ ಒಂದು ಕಾರ್ಯಕ್ರಮ ಆಗ್ತಿದೆ. ಮಕ್ಕಳು ಕೂಡ ಇದ್ರ ಬಗ್ಗೆ ಒಳ್ಳೆಯ ಒಂದು ಅರಿಯುವಿಕೆ ಕೂಡ ಬರುವಂಥದ್ದು ಆ, ತುಂಬಾ ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಆಗ್ತಿದೆ. ಆ, ತಮ್ಮೆಲ್ರಿಗೂ ಗೊತ್ತಿರುವಂತೆ ಈಗಾಗಲೇ ಇರುವಂತಹ ಗದ್ದೆನೆಲ್ಲ ಸೈಟ್ ಮಾಡಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡುವಂತಹ ಕೆಲಸದಲ್ಲಿ ಪ್ರತಿಯೊಬ್ಬರು ಪಳಗಿರುವುದರಿಂದ ಆ, ವಿದ್ಯಾರ್ಥಿಗಳಿಗೆ ಈ ರೈತರ ಬಗ್ಗೆ ಆ, ಅವರ ಕಷ್ಟ, ಈ ಒಂದು ಆ, ಒಂದು ಆ, ಅನ್ನದ ಅಕ್ಕಿ ಕೂಡ ಆಗ್ಲಿಕ್ಕೆ ಅದರ ಕಷ್ಟ ಎಷ್ಟಿದೆ ಅನ್ನೋ ಬಗ್ಗೆ ಒಂದು ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮವನ್ನ ಸರ್ವೋದಯಿತ ಸ್ಕೂಲ್ನವರು ಮಾಡಿದ್ದಾರೆ. ಅವರಿಗೆ ನಮ್ಮ ನ್ಯೂಸ್ ಟ್ವೆಂಟಿ ತ್ರೀಯಿಂದ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸ್ತೇನೆ. ಅದೇ ರೀತಿ ಈ ನೀವು ಹೇಗೆ ಈ ಸಂಸ್ಥೆ ವತಿಯಿಂದ ಕಾರ್ಯಕ್ರಮವನ್ನು ವಿದ್ಯಾರ್ಥಿಗಳಿಗೆ ಕೊಡ್ತಿದ್ದೀರಿ, ಅದೇ ರೀತಿ ಕೊಡಗಿನಲ್ಲಿ ಎಲ್ಲ ಸಾಲ ಆ, ವಿದ್ಯಾರ್ಥಿಗಳಿಗೆ ಈ ಇಂತಹ ಒಂದು ಅರಿವು ಜಾಗೃತಿ ಮೂಡಿಸುವಂತ ಒಂದು ಕಾರ್ಯಕ್ರಮ ಮಾಡಿದ್ರೆ ಮಕ್ಕಳಿಗೆ ಇದರ ಆ, ಅನುಭವ ತುಂಬಾ ಆಗ್ಬಹುದು ಅಂತ ನಾನು ಕೇಳ್ಕೊಳ್ತಿದ್ದೇನೆ.